ಮಲೆ ಮಹದೇಶ್ವರ ಬೆಟ್ಟಕ್ಕೆ ಭಕ್ತ ಸಾಗರ ಹರಿದು ಬರ್ತಾ ಇದೆ. ಚಾಮರಾಜನಗರ ಜಿಲ್ಲೆಯಿರುವ ಮಲೆ ಮಹದೇಶ್ವರ ಬೆಟ್ಟ ಇದು. ವನ್ಯಜೀವಿ ದಾಳಿಯ ಭೀತಿಯ ನಡುವೆಯೂ ಜನರು ಬರ್ತಾ ಇದ್ದಾರೆ. ಎಸ್, ಶಿವರಾತ್ರಿ ಜಾತ್ರೆಗೆ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಭಕ್ತ ಸಾಗರ ಹರಿದು ಬರ್ತಾ ಇದೆ. ಚಾಮರಾಜನಗರ ಜಿಲ್ಲೆಯಲ್ಲಿರುವ ಮಲೆ ಮಹದೇಶ್ವರ ಬೆಟ್ಟ ಇದು. ವನ್ಯಜೀವಿ ದಾಳಿಯ ಭೀತಿಯ ನಡುವೆಯೂ ಜನರು ಬರ್ತಾ ಇದ್ದಾರೆ. ಸರ್ಕಾರದ ಹಣ ಮಾಡುವ ಸಲುವಾಗಿ ಸಫಾರಿಯನ್ನ ಮಾಡಿಸ್ತಾ ಇದೆ ಅಂತ, ಸಫಾರಿಯಿಂದಾಗಿ ಕಾಡು ಪ್ರಾಣಿಗಳು ನಾಡಿಗೆ ಬರ್ತಿವೆ ಅಂತ ಭಕ್ತರು ಕಿಡಿಕಾರಿದ್ದಾರೆ. ಈಗ
ಜಾಸ್ತಿ ಇವ್ರು ಮಾತಾಡ್ತಾರೆ ಕೇಳಿ ಬ್ರದರ್.
ಎಸ್, ಶಿವರಾತ್ರಿ ಜಾತ್ರೆಗೆ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಭಕ್ತ ಸಾಗರ ಹರಿದು ಬರ್ತಾ ಇದೆ. ಶಿವರಾತ್ರಿ ಪೂಜೆ ಅನ್ನೋದು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಪಾದಯಾತ್ರೆಗಳನ್ನ ಮಾಡಿಕೊಂಡು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಭಕ್ತ ಸಾಗರ ಬರ್ತಾ ಇರುತ್ತೆ. ಆದ್ರೆ ವನ್ಯಜೀವಿ ದಾಳಿ ಪದೇ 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 ನಡೀತಾ ಇದೆ. ಯಾಕಂದ್ರೆ ಅದೊಂದು ವನ್ಯಜೀವಿ ಇರುವಂತಹ ತಾಣ. ಸರ್ಕಾರ ಆದ್ರೆ ಸರ್ಕಾರ ಹಣ ಮಾಡುವ ಸಲುವಾಗಿ ಸಫಾರಿಯನ್ನ ಮಾಡಿಸ್ತಾ ಇದೆ. ಸಫಾರಿ ಸಫಾರಿಯನ್ನ ಮಾಡಿದಕ್ಕೋಸ್ಕರ ಕಾಡು ಪ್ರಾಣಿಗಳು ನಾಡಿಗೆ ಬರ್ತವೆ ಅಂತ ಭಕ್ತರು ಕಿಡಿಯನ್ನ ಕಾರ್ತಾ ಇದ್ದಾರೆ. ಈಗ.
ಚಿರತೆ ಆತಂಕ ಏನಕ್ಕೆ ಅಂತಂದ್ರೆ ಇವರು ಸಫಾರಿ ಮಾಡ್ಕೊಂಡಿದ್ದಾರೆ. ಸಫಾರಿ ಮಾಡಿರೋದ್ರಿಂದ ಚಿರತೆ ಆತಂಕ ಎಲ್ಲರಿಗೂ. ಇದಕ್ಕೂ ಮೊದಲೇ ತಾತ ಮುತ್ತಾತನ ಕಾಲದಲ್ಲಿ ಯಾವ ಚಿರತೆನೂ ಇರ್ಲಿಲ್ಲ. ಎಂತ ಪ್ರಾಣಿಗಳಿದ್ರು ಎಲ್ಲ ಜನಗಳೆಲ್ಲ ಹೋಗ್ತಾ ಇದ್ರು. ಅವಾಗ ಏನಕ್ಕೆ ಚಿರತೆ ದಾಳಿ ಮಾಡ್ಲಿಲ್ಲ, ಈಗ ಏನಕ್ಕೆ ಚಿರತೆ ದಾಳಿ ಮಾಡ್ತಾ ಇದೆ? ಎಲ್ಲ ಏನಂದ್ರೆ ಇವರು ಸರ್ಕಾರದವರು ದುಡ್ಡು ಮಾಡಕ್ಕೋಸ್ಕರ ಸಫಾರಿ ಮಾಡ್ಕೊಂಡು ಹಂಗಾಗಿ ಚಿರತೆಗಳನ್ನ ಎಲ್ಲೆಲ್ಲಿಂದನೋ ತಂದು ಪ್ರಾಣಿಗಳನ್ನ ತೋರ್ಸ ತೋರ್ಸೋಕೋಸ್ಕರ ಇವರು ಸಫಾರಿ ಮಾಡ್ಕೊಂಡಿದ್ದಾರೆ. ಅದ್ ಬಿಟ್ರೆ ಇನ್ನೇನು ಇಲ್ಲ. ಎಲ್ಲ ಚಿರತೆ ಗಿರ್ತೆ ಎಲ್ಲ ಅವಾಗಿನ ಕಾಲದಲ್ಲೂ ಇತ್ತು. ಜನಗಳೆಲ್ಲ ಮಧ್ಯರಾತ್ರಿಲೂ ನಡ್ಕೊಂಡು ಹೋಯ್ತಾ ಇದ್ರು. ಇವ್ರುಗಳು ಟೈಮಿಂಗ್ಸ್ ಎಲ್ಲ ಮಾಡೋರೆ ಇವಾಗ ಏಳರಿಂದ ನಾಲ್ಕು ಗಂಟೆ ಅಂತ ಅಂದ್ಬಿಟ್ಟು. ಮಗು ಮೇಲೆ ದಾಳಿ ಆಯ್ತು. ಎಲ್ಲ ಯಾರು ಕೇಳೋರವ್ರೆ? ಎಲ್ಲ ಗೌರ್ಮೆಂಟ್ ಸರ್ಕಾರದವ್ರು ಒಟ್ನಲ್ಲಿ ದುಡ್ಡು ಮಾಡ್ಬೇಕಷ್ಟೇ. ನಿಮ್ಗೆ ಎರಡ್ ಸಾವಿರ ರೂಪಾಯಿ ದುಡ್ಡು ಬರ್ಬೇಕಲ್ವಾ ಅಕೌಂಟ್ಗೆ, ಅದೆಲ್ಲ ಇಲ್ಲಿಂದಾನೇ ಬರ್ತಾ ಇರೋದು ಸಫಾರಿ ಮಾಡಿರೋದ್ರಿಂದ. ಮತ್ತೆ ಈಗ ನಮ್ಗಳ ದುಡ್ಡು, ಜನಗಳ ದುಡ್ಡನ್ನ ಜನಗಳಿಗೆ ರಿಟರ್ನ್ ಕೊಡ್ತಾ ಇದಾರೆ ಅಷ್ಟೇ, ಇನ್ನೇನಿಲ್ಲ. ಜನಗಳಿಗೆ ಅದು ಅರ್ಥ ಆಯ್ತಾ ಇಲ್ಲ.